ಹಲೋ ಗೆಳೆಯರೇ, welcome to Essay Speech In Kannada channel. ಈ ಒಂದು ವಿಡಿಯೋದಲ್ಲಿ ಭಾರತದ ರಾಜ್ಯಗಳು ಮತ್ತು ರಾಜಧಾನಿಗಳು ನಾವು ತಿಳಿತೋಣ, ಹಾಗೇನೆ ಭಾರತದ ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ರಾಜಧಾನಿಗಳು ತಿಳಿತೋಣ. ಓಕೆ, ಇಲ್ಲಿ ರಾಜ್ಯಗಳ ಹೆಸರು ನಾನು ಇಲ್ಲಿ ಬರೆದೇನೆ, ರಾಜಧಾನಿ ಒಂದೊಂದಾಗಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಹಾಗೆ ಒಂದು ಮಾಹಿತಿ ಅಂತಕ್ಕಂಥ ವಿಷಯ ಆಯ್ತಾ, ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ, ಇನ್ನೊಬ್ಬರು ವಿಷಯಗಳನ್ನು ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ಯಾವ ರೀತಿಯ ಪ್ರಬಂಧ ಬೇಕಂತ ಕೌನ್ಸಿಲ್ ಕೌಂಟ್ ಮಾಡಿ. ಹಾಗೆ ಒಂದು ಮಾಹಿತಿ ತಿಳಿತಾ ಹೋಗೋಣ ಬನ್ನಿ. ಆಂಧ್ರ ಪ್ರದೇಶ, ಆಂಧ್ರ ಪ್ರದೇಶದ ರಾಜಧಾನಿ ಅಮರಾವತಿ, ಅಮರಾವತಿ. ಓಕೆನಾ? ಅರುಣಾಚಲ ಪ್ರದೇಶ ಈಟಾನಗರ ಅಥವಾ ಈಟಾನಗರ ಅಂತ ನಾವು ಕರಿತೇವೆ. ಅಸ್ಸಾಂ ದೀಸ್ಪುರ್, ದೀಸ್ಪುರ್. ಬಿಹಾರ, ಬಿಹಾರದ ರಾಜಧಾನಿ ಪಾಟ್ನಾ, ಪಾಟ್ನಾ. ಛತ್ತೀಸ್ಗಢ, ಛತ್ತೀಸ್ಗಢದ ರಾಜಧಾನಿ ರಾಯ್ಪುರ್, ರಾಯ್ಪುರ್. ಗೋವಾ, ಗೋವಾದ ರಾಜಧಾನಿ ಪಣಜಿ. ಓಕೆ, ಆನಂತರ ಗುಜರಾತ್, ಗುಜರಾತ್ನ ರಾಜಧಾನಿ ಗಾಂಧಿನಗರ. ಓಕೆ, ಆನಂತರ ಹರಿಯಾಣ, ಹರಿಯಾಣದ ರಾಜಧಾನಿ ಚಂಡೀಗಢ, ಚಂಡೀಗಢ. ಹಿಮಾಚಲ ಪ್ರದೇಶ, ಹಿಮಾಚಲ ಪ್ರದೇಶಕ್ಕೆ ಎರಡು ರಾಜಧಾನಿ ನೋಡ್ತೇವೆ. ಮೊದಲನೇದು ಶಿಮ್ಲಾ ಅಂತಕ್ಕಂಥದ್ದು, ಬೇಸಿಗೆಯಲ್ಲಿ, ಅಂದ್ರೆ ಬೇಸಿಗೆಯಲ್ಲಿ ಇರ್ತಕ್ಕಂಥದ್ದು. ಧರ್ಮಶಾಲಾ ಅಂತಕ್ಕಂಥದ್ದು ಚಳಿಗಾಲದಲ್ಲಿ ಇರ್ತಕ್ಕಂಥದ್ದು. ಓಕೆನಾ? ಇದು ಚೆನ್ನಾಗಿ ನೆನಪಿಟ್ಕೋರಿ. ಓಕೆ, ಧರ್ಮಶಾಲಾ ಇದು ಚಳಿಗಾಲ, ಶಿಮ್ಲಾ ಬೇಸಿಗೆ ಅಂತಕ್ಕಂಥದ್ದು. ಅಂತ ಜಾರ್ಖಂಡ್, ಜಾರ್ಖಂಡ್ ರಾಂಚಿ. ಕರ್ನಾಟಕ ಬೆಂಗಳೂರು ರಾಜಧಾನಿ ಇದು. ಓಕೆನಾ? ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರು. ಕೇರಳ, ಕೇರಳ ರಾಜಧಾನಿ ತಿರುವನಂತಪುರ ಅಥವಾ ತಿರುವನಂತಪುರಂ ಅಂತಲೂ ಕರೀತಾರೆ. ಓಕೆ, ತಿರುವನಂತಪುರ. ಆನಂತರ ಮಧ್ಯಪ್ರದೇಶ, ಮಧ್ಯಪ್ರದೇಶ ಭೂಪಾಲ್, ಭೂಪಾಲ್. ಮಹಾರಾಷ್ಟ್ರ, ಮಹಾರಾಷ್ಟ್ರ ರಾಜಧಾನಿ ಮುಂಬೈ ಅಂತಕ್ಕಂಥದ್ದು, ಮುಂಬೈ. ಆನಂತರ ಮಣಿಪುರ, ಮಣಿಪುರದ ರಾಜಧಾನಿ ಇಂಫಾಲ್, ಇಂಫಾಲ್ ಅಂತಕ್ಕಂಥದ್ದು. ಮೇಘಾಲಯ, ಮೇಘಾಲಯದ ರಾಜಧಾನಿ ಶಿಲಾಂಗ್. ಆನಂತರ ಮಿಜೋರಾಂ, ಮಿಜೋರಾಂನ ರಾಜಧಾನಿ ಐಜ್ವಾಲ್ ಅಂತಕ್ಕಂಥದ್ದು, ಐಜ್ವಾಲ್. ಓಕೆ, ಆನಂತರ ನಾಗಾಲ್ಯಾಂಡ್, ನಾಗಾಲ್ಯಾಂಡ್ ರಾಜಧಾನಿ ಕೊಹಿಮಾ, ಕೊಹಿಮಾ. ಒಡಿಶಾ, ಒಡಿಶಾದ ರಾಜಧಾನಿ ಯಾವ್ದು? ಭುವನೇಶ್ವರ ಅಂತಕ್ಕಂಥದ್ದು, ಭುವನೇಶ್ವರ ಅಂತಲೂ ಕರೀತಾರೆ. ಓಕೆ, ಆನಂತರ ಭುವನೇಶ್ವರ. ಪಂಜಾಬ್, ಪಂಜಾಬ್ನ ರಾಜಧಾನಿ ಚಂಡೀಗಢ, ಚಂಡೀಗಢ ಅಂತಕ್ಕಂಥದ್ದು. ಓಕೆ, ರಾಜಸ್ಥಾನ್, ರಾಜಸ್ಥಾನ್ ರಾಜಧಾನಿ ಜೈಪುರ, ಜೈಪುರ.
ಅದಾನಂತರ ಸಿಕ್ಕಿಂ, ಸಿಕ್ಕಿಂನ ರಾಜಧಾನಿ ಗ್ಯಾಂಗ್ಟಾಕ್, ಗ್ಯಾಂಗ್ಟಾಕ್. ಓಕೆ, ಅದಾನಂತರ ತಮಿಳುನಾಡು, ತಮಿಳುನಾಡು ರಾಜಧಾನಿ ಚೆನ್ನೈ, ಚೆನ್ನೈ. ಓಕೆ, ಅದಾದ ನಂತರ ತ್ರಿಪುರ, ತ್ರಿಪುರ ರಾಜಧಾನಿ ಅಗರ್ತಲಾ, ಅಗರ್ತಲಾ. ಉತ್ತರ ಪ್ರದೇಶ, ಉತ್ತರ ಪ್ರದೇಶ ರಾಜಧಾನಿ ಲಕ್ನೋ, ಲಕ್ನೋ. ಉತ್ತರಾಖಂಡ, ಉತ್ತರಾಖಂಡ ರಾಜಧಾನಿ ಡೆಹ್ರಾಡೂನ್, ಡೆಹ್ರಾಡೂನ್ ಅಂತಕ್ಕಂಥದ್ದು. ಅದಾದ ನಂತರ ಪಶ್ಚಿಮ ಬಂಗಾಳ ಕೋಲ್ಕತ್ತಾ, ಪಶ್ಚಿಮ ಬಂಗಾಳ ಕೋಲ್ಕತ್ತಾ ಅಂತಕ್ಕಂಥದ್ದು. ತೆಲಂಗಾಣ ಹೈದರಾಬಾದ್ ಅಂತಕ್ಕಂಥದ್ದು, ಹೈದರಾಬಾದ್, ಹೈದರಾಬಾದ್. ಓಕೆ, ಅದಾದ ನಂತರ ಭಾರತದ ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ರಾಜಧಾನಿಗಳು ನೋಡ್ತಾ ಹೋಗೋಣ. ಇಲ್ಲಿ ಹೆಸರು ಬರ್ದೀನಿ ಕೇಂದ್ರಾಡಳಿತ ಪ್ರದೇಶಗಳು, ಇಲ್ಲಿ ರಾಜಧಾನಿಗಳು ಬರೀತಾ ಹೋಗೋಣ. ಓಕೆ, ಒಂದೊಂದಾಗಿ ನೋಡ್ತಾ ಹೋಗೋಣ. ಕೇಂದ್ರಾಡಳಿತ ಪ್ರದೇಶದಲ್ಲಿ ದೆಹಲಿ ಅಂತಕ್ಕಂಥದ್ದು, ದೆಹಲಿಯ ರಾಜಧಾನಿ ದೆಹಲಿ ಅಥವಾ ನವದೆಹಲಿ ಅಂತಲೂ ಕರಿತೇವೆ. ಓಕೆ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ರಾಜಧಾನಿ ಯಾವ್ದಂದ್ರೆ ಈಗಿನ ಪೋರ್ಟ್ ಬ್ಲೇಯರ್, ಪೋರ್ಟ್ ಬ್ಲೇಯರ್ ಅಂತಕ್ಕಂಥದ್ದು, ಪೋರ್ಟ್ ಬ್ಲೇಯರ್. ಓಕೆನಾ, ಪೋರ್ಟ್ ಬ್ಲೇಯರ್. ಆ ನಂತರ ಚಂಡೀಗಢ, ಚಂಡೀಗಢ ರಾಜಧಾನಿ ಚಂಡೀಗಢ ಅಂತಕ್ಕಂಥದ್ದು, ಚಂಡೀಗಢ. ಓಕೆ, ಅದ ನಂತರ ದಾದ್ರಾ ಮತ್ತು ನಗರ ಹಾವೇಲಿ ಮತ್ತು ದಾಮನ್ ಮತ್ತು ದಿಯು. ಓಕೆ, ಇದು ಕೇಂದ್ರಾಡಳಿತ ಪ್ರದೇಶ. ಇದರ ರಾಜಧಾನಿ ಯಾವ್ದಂದ್ರೆ ದಮನ್ ಅಂತಕ್ಕಂಥದ್ದು, ದಮನ್. ಅದಾನಂತರ ಪುದುಚೇರಿ, ಪುದುಚೇರಿಯ ರಾಜಧಾನಿ ಪುದುಚೇರಿ ಅಂತಕ್ಕಂಥದ್ದು, ಪುದುಚೇರಿ, ಪುದುಚೇರಿ. ಓಕೆ, ಅದಾನಂತರ ಲಕ್ಷದ್ವೀಪ, ಲಕ್ಷದ್ವೀಪದ ರಾಜಧಾನಿ ನೋಡಿದಾರಲ್ಲಿ ಲಕ್ಷದ್ವೀಪದ ರಾಜಧಾನಿ ಕವರತ್ತಿ. ಓಕೆನಾ, ಕವರತ್ತಿ ಅಂತಲೂ ಕರೀತಾರೆ. ನಂತರ ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ ರಾಜಧಾನಿ ಜಮ್ಮು ಅಂತಕ್ಕಂಥದ್ದು ಚ ಅಂತ ಬರೆದಲ್ಲಿ ಚಳಿಗಾಲದಲ್ಲಿ ಇರ್ತಕ್ಕಂಥದ್ದು ಜಮ್ಮು, ಚಳಿಗಾಲದಲ್ಲಿ ರಾಜಧಾನಿ ಜಮ್ಮು ಆಗಿರುತ್ತೆ. ಶ್ರೀನಗರ ಅಂತಕ್ಕಂಥದ್ದು, ಶ್ರೀನಗರ, ಇದು ಶ್ರೀನಗರ ಅಂತಕ್ಕಂಥದ್ದು ಬೇಸಿಗೆಯಲ್ಲಿ ಇರ್ತದೆ, ಜಮ್ಮು ಮತ್ತು ಕಾಶ್ಮೀರ ರಾಜಧಾನಿಯಾಗಿ. ಓಕೆ, ಅದ ನಂತರ ಲಡಾಖ್, ಲಡಾಖ್ನ ರಾಜಧಾನಿ ಲೇಹ್ ಅಂತಕ್ಕಂಥದ್ದು. ಓಕೆ, ಲೇಹ್. ಓಕೆನಾ, ರೈಟ್. ಹಾಗಾದ್ರೆ ಗೆಳೆಯರೆ, ಈ ಒಂದು ಮಾಹಿತಿ ಅಂತ ನಿಮ್ಗೆ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ, ಇನ್ನೊಬ್ರು ಶೇರ್ ಮಾಡಿ ನಿಮ್ಮ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ನಿಮಗೆ ರಾಜ್ಯ ಮತ್ತು ಮುಖ್ಯಮಂತ್ರಿ ಹೆಸರುಗಳು ಬೇಕಾ, ಕೌನ್ಸಿಲಿ ಎಸ್ ಅಂತೇಳಿ ಕೌನ್ಸಿಲಿ ಕೌಂಟ್ ಮಾಡಿ. ಹಾಗಾದ್ರೆ ಆ ಒಂದು ವಿಡಿಯೋ ತೆಗಿಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.